ಗುಡ್ಡದ ಮುತ್ಯಾಗ ದುಡ್ಡಿಲೆ ಎರಿತಾರ ನೋಡರಿ. ಮಕ್ಕಳ ಇಲ್ದವ್ರಿ ಮಕ್ಕಳ ಕೊಡತನ ಬೇಡರಿ.
ಎಷ್ಟೋ ಜನ ಮದುವೆಯಾಗಿ ಹತ್ತು ವರ್ಷ ಹನ್ನೆರಡು ವರ್ಷ ಆದರೂ ಮಕ್ಕಳಾಗದವರು ಗುರುವಿನ ಮಹಿಮೆ ತಿಳಿದು ಭಕ್ತಿ ಭಾವದಿಂದ ಸಂಪೂರ್ಣವಾಗಿ ಗುರುವಿನಲ್ಲಿ ಶರಣಾಗಿ ಮಕ್ಕಳನ್ನು ಪಡೆದವರು ಇದ್ದಾರೆ. ಬಂಧುಗಳೇ, ಭೂಮಿಯ ಮೇಲೆ ಬೇಡಿದ ಕೊಡುವ ಸಿರಿ ಸಂಪತ್ತು ಸೌಭಾಗ್ಯ ಅಲ್ಲದೆ ಸಂತಾನ ಅಂದರೆ ಮಕ್ಕಳನ್ನು ಕೊಡುವ ದೇವರು ಶ್ರೀ ಅಮೋಘಸಿದ್ದೇಶ್ವರರು. ಮದುವೆಯ ನಂತರ ಹಲವಾರು ವರ್ಷ ಮಕ್ಕಳಿಲ್ಲದೆ ಚಿಂತೆ ಮಾಡುವವರಿಗೆ ಇದೊಂದು ಭೂಲೋಕದ ಕೈಲಾಸ. ಎಷ್ಟೋ ದೊಡ್ಡ ದೊಡ್ಡ ಆಸ್ಪತ್ರೆಗಳಾಯಿತು, ಬೆಂಗಳೂರವರೆಗೆ ಹೋಗಿ ಚಿಕಿತ್ಸೆ ಪಡೆದರೂ ಮಕ್ಕಳಾಗದವರಿಗೆ ಮಕ್ಕಳು ಕೊಡುವ ದೇವರು ಶ್ರೀ ಅಮೋಘಸಿದ್ದೇಶ್ವರರು. ಮಾಡಿದಷ್ಟು ನೀಡು ಭಿಕ್ಷೆ ಎನ್ನುವ ಮಾತಿನಂತೆ ನೀವು ಎಷ್ಟು ಭಕ್ತಿ ಭಾವದಿಂದ ಬಂದು ಗುರುವಿನಲ್ಲಿ ಶರಣಾಗುತ್ತೀರೋ ಅಷ್ಟು ಬೇಗ ನಿಮಗೆ ಮಕ್ಕಳಾಗುತ್ತವೆ ಮತ್ತು ಸಿರಿ ಸಂಪತ್ತು ಕೂಡ ಲಭಿಸುತ್ತದೆ. ಭಕ್ತಿಯಿಂದ ಬಂದು ದೇವರಲ್ಲಿ ನಿಮ್ಮ ಮನದ ಪ್ರಾರ್ಥನೆ ಮಾಡಿ ಭಂಡಾರ ಹಣೆಯ ಮೇಲೆ ಹಚ್ಚಿಕೊಂಡು, ದೇವರೇ ನನಗೆ ಮಕ್ಕಳ ಭಾಗ್ಯ ಕರುಣಿಸು, ಆ ಮಗುವನ್ನು ಇಲ್ಲಿಗೆ ಕರೆದುಕೊಂಡು ಬಂದು ಇದೇ ದೇವಸ್ಥಾನದಲ್ಲಿ ಜವಳ ತೆಗೆಸುತ್ತೇನೆ ಎಂದು ಹರಕೆ ಕಟ್ಟಿಕೊಂಡು ಹೋದರೆ ಸಾಕು, ದೇವರು ಮಕ್ಕಳ ಭಾಗ್ಯ ಕರುಣಿಸುತ್ತಾರೆ. ಇದು ಇತಿಹಾಸದ ಪ್ರಸಿದ್ಧವಾದ ದೇವಸ್ಥಾನ. ಗುರು ಅಮೋಘಸಿದ್ಧರು ಲಕ್ಷಾಂತರ ಜನರಿಗೆ ಮಕ್ಕಳ ಭಾಗ್ಯ ಕರುಣಿಸಿ ಪವಾಡ ಮಾಡಿದ್ದಾರೆ. ಸಾವಿರಾರು ಜನ ಮದುವೆಯಾಗಿ ಹತ್ತು ವರ್ಷ ಹನ್ನೆರಡು ವರ್ಷ ಆದರೂ ಮಕ್ಕಳಾಗದವರು ಗುರುವಿನ ಮಹಿಮೆ ತಿಳಿದು ಭಕ್ತಿ ಭಾವದಿಂದ ಸಂಪೂರ್ಣವಾಗಿ ಗುರುವಿನಲ್ಲಿ ಶರಣಾಗಿ ಮಕ್ಕಳನ್ನು ಪಡೆದವರು ಇದ್ದಾರೆ. ಈ ದೇವಸ್ಥಾನವು vijayapura ಜಿಲ್ಲೆಯ ಜಾಲ್ಗೇರಿ ಗ್ರಾಮದ ಹತ್ತಿರ ಇದೆ. ಜಾಲ್ಗೇರಿ ಗ್ರಾಮದಿಂದ ಸುಮಾರು ಮೂರು ನಾಲ್ಕು ಕಿಲೋಮೀಟರ್ ದೂರದಲ್ಲಿ mummetagudda ಇರುವುದು. ಇಲ್ಲಿಯೇ ಗುರು ಯೋಗಿನಾಥ್ ಅಮೋಘಸಿದ್ಧರು ನೆಲೆಸಿದ್ದಾರೆ. ಮುಮ್ಮೆಟ್ಗುಡ್ಡವು vijayapura ದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಪ್ರತಿ ವರ್ಷ ಚಟ್ಟಿ ಅಮಾವಾಸ್ಯೆಗೆ ಇಲ್ಲಿ ಜಾತ್ರೆ ಜರುಗುವುದು. ಲಕ್ಷ ಲಕ್ಷ ಜನ ಜಾತ್ರೆಗೆ ಸೇರುವವರು. ಭಕ್ತಿ ಭಾವದಿಂದ ದೇವರ ಪಲ್ಲಕ್ಕಿ ಉತ್ಸವ ಮಾಡಿ ಭಂಡಾರದಲ್ಲಿ ಮಿಂದೆಂದು ಪುನೀತರಾಗುವರು. ಹಾಗಾದರೆ ನೀವು ಕೂಡ ಈ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದರೆ ಕಮೆಂಟ್ ಮಾಡಿ ತಿಳಿಸಿ.